ನಮ್ಮ ಆತ್ಮೀಯರಾದಂತಹ ಶ್ರೀಯುತ RK Bhat Bellare ಅವರು. yakshagaana ದ ಅಭಿಮಾನ ಬೇರೆ ಬೇರೆ, ಕಲಾವಿದರ ಮೇಲಿರುವ ಅಭಿಮಾನ ಬೇರೆ. ಬೆಂಗಳೂರು ಮಹಾನಗರಿಗೆ ಯಾರೇ ಬಂದರೂ ಸರಿ, ಅವರಿಗೆ ಬೇಕಾದಂತಹ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದನ್ನು ಪ್ರೀತಿಪೂರ್ವಕವಾಗಿ ನಿಷ್ಕಲ್ಮಶವಾಗಿ ಮಾಡುವಂತಹ yakshagaana ದ ಅಭಿಮಾನಿ ಶ್ರೀಯುತ RK Bhat Bellare. ದಯಮಾಡಿ ಒಂದು ಕ್ಷಣ ನಮಗಾಗಿ ವೇದಿಕೆಗೆ ಬರಬೇಕು. ಈಶ್ವರ್ ಇಂಡಸ್ಟ್ರಿಯಲ್ ಸಪ್ಲೈಯರ್ಸ್ನ ಮಾಲೀಕರಾದಂತಹ RK Bhat Bellare. yakshagaana ದ ಮೇಲಿನ ಪ್ರೀತಿಯಿಂದ, yakshagaana ಕಲಾವಿದರ ಮೇಲಿನ ಅಭಿಮಾನದಿಂದ ನಮಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡಿದಂತಹ ಶ್ರೀಯುತ.
ಏನಮ್ಮ ಅವಾಗ ಕೊಟ್ರ.